ಮೊನ್ನೆ ನಾನು ಸ್ಟೋರಿನಲ್ಲಿ ಒಂದು ಫೋಟೋ ಹಾಕಿದ್ದೆ. ತುಂಬ ಜನಕ್ಕೆ ಏನಿದು ಅಂತ ಅರ್ಥನೇ ಆಗಲಿಲ್ಲ. ನೋಡಿ, ಕೆಲವ್ರಿಗೆ ಹೆಣ್ಮಕ್ಳು ಇಷ್ಟ, ಇನ್ನು ಕೆಲವ್ರಿಗೆ ಗಂಡು ಮಕ್ಳು ಇಷ್ಟ. ಎರಡು ಮೂರು ಹೆಣ್ಮಕ್ಳಿದ್ದಾರೆ, ನಾಲ್ಕನೇದು ಗಂಡು ಮಗು ಆಗಬೇಕು ಅಂತ ಆಸೆ ಪಟ್ಕೊಂಡು ಬರೋರು, ಗರ್ಭಿಣಿ ಆಗೋರು ಕೂಡ ಇದ್ದಾರೆ. ಈ ಅದ್ರ ಬಗ್ಗೆ ನಂದು ಯಾವುದೇ ರೀತಿ ಕಮೆಂಟ್ಸ್ ಇಲ್ಲ, ಅದು ಅವ್ರವ್ರ ಇಷ್ಟ ಅಲ್ವಾ. ಬಟ್ ನಾನು ಕ್ಲಿನಿಕಲ್ ಪ್ರಾಕ್ಟೀಸ್ನಲ್ಲಿ ಈ ಒಂದು ಪ್ರಾಬ್ಲಮ್ನ ನಾನು ನೋಡಿದ್ದೀನಿ. ಎರಡು ಹೆಣ್ಮಕ್ಳಿದ್ದ ತಕ್ಷಣ ಅತ್ತೆ ಸೊಸೆನ ದೂಷಿಸ್ತಾ ಇರ್ತಾರೆ, ನಮ್ಮ ವಂಶ ಉದ್ಧಾರಕ ಯಾರೂ ಇಲ್ಲ, ಎಲ್ಲ ಮೊಮ್ಮಕ್ಕಳು ಹೆಣ್ಮಕ್ಳೇ ಅಂತಾರೆ. ಇನ್ನು ಕೆಲವು ಗಂಡಂದ್ರು ಇವಳಿಗೆ ಹೆಣ್ಮಕ್ಳು ಇದೆ ಅಂದ್ಬಿಟ್ಟು ನಾನು ಇನ್ನೊಂದು ಮದುವೆ ಆದೆ, ನಮ್ಮಲ್ಲಿ ಗಂಡ್ಮಕ್ಳು ಇರಲೇಬೇಕು ಅಂತ ಹೇಳ್ತಾರೆ. ಆ್ಯಂಡ್ ಸ್ವತಃ ತಾಯಿನೇ ಬೇಜಾರು ಮಾಡ್ಕೊಳ್ತಾರೆ, ಅಯ್ಯೋ ನನ್ನ ಹೊಟ್ಟೆನಲ್ಲಿ ಗಂಡು ಮಗು ಹುಟ್ಟೋದೇ ಇಲ್ವೇನೋ ಅಂತ. ಸೊ ಇಂಥವರು ಇದ್ದಾರೆ. ಈ ಒಂದು ಪ್ರಾಬ್ಲಮ್ಗೆ ಆನ್ಸರ್ ಆಗಿ ನಾನು ಆ ಫೋಟೋನ ಹಾಕಿದ್ದೆ.
ಸೊ ತುಂಬ ಸಿಂಪಲ್ ಆದ ಪಿಕ್ಚರ್. ತಾಯಿಯಲ್ಲಿ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಇರುತ್ತೆ, ತಂದೆ ಹತ್ರ ಎಕ್ಸ್ ವೈ ಇರುತ್ತೆ. ಅವರಿಗೆ ಹುಟ್ಟುವಂಥ ಮಕ್ಕಳು ಹೆಣ್ಮಗು ಆದರೆ ಎಕ್ಸ್ ಎಕ್ಸ್ ಕ್ರೋಮೋಸೋಮ್, ಗಂಡು ಮಗು ಆದರೆ ಎಕ್ಸ್ ವೈ ಆಗುತ್ತೆ. ಸೊ ಒಂದು ಎಕ್ಸ್ ಕಾನ್ಸ್ಟೆಂಟ್ ಆಗಿ ತಾಯಿಯಿಂದ ಬರುವಂಥದ್ದು, ಇನ್ನೊಂದು ಎಕ್ಸ್ ಆದರೂ ಬರ್ಬೋದು, ವೈ ಆದರೂ ಬರ್ಬೋದು, ಬಟ್ ಅದು ತಂದೆಯಿಂದ ಬರುವಂಥದ್ದು. ಅದು ಎಕ್ಸ್ ಬಂದರೆ ಹೆಣ್ಮಗು, ವೈ ಬಂದರೆ ಗಂಡು ಮಗು. ಸೊ ಈಗ ಯಾರು ರೆಸ್ಪಾನ್ಸಿಬಲ್ ಅಂತ ಗೊತ್ತಾಯ್ತಾ?
ಸೊ ಗಂಡಸರೆಲ್ಲ ಇವಾಗ ನಿಮ್ಮನ್ನು ನೀವೇ ದೂಷಿಸ್ಕೋಬೇಡಿ, ಅಥವಾ ಗಂಡನ ಮೇಲೆ ಅಥವಾ ಅಳಿಯಂದ್ರ ಮೇಲೆ ನೀವೇನು ಬೈಯೋದಿಕ್ಕೆ ಹೋಗಬೇಡಿ. ಸೊ ಇದೊಂದು ಪ್ರಕೃತಿ ನಿಯಮ. ಹೆಣ್ಣು ಗಂಡು ಸಮವಾಗಿರೋದಕ್ಕೆ ನೇಚರ್ ಆದಷ್ಟು ಪ್ರಯತ್ನ ಪಡುತ್ತೆ. ಸೊ ಕೆಲವ್ರಿಗೆ ಹೆಣ್ಮಕ್ಳಾಗುತ್ತೆ, ಕೆಲವ್ರಿಗೆ ಗಂಡ್ಮಕ್ಳಾಗುತ್ತೆ. ಯಾರು ಕೂಡ ಇದನ್ನ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ. ಬಟ್ ಎಷ್ಟೋ ವರ್ಷದಿಂದ ಆ್ಯಂಡ್ ಇಲ್ಲಿ ತನಕ ಕೂಡ ಹೆಣ್ಮಕ್ಳು ಆದ ತಕ್ಷಣ ಅದಕ್ಕೆ ಹೆಣ್ಣು ಮಾತ್ರ ಕಾರಣ, ತಾಯಿ ಮಾತ್ರ ಕಾರಣ ಅಂತಲೇ ನೋಡ್ತಾರಲ್ವಾ. ಅದಕ್ಕೆ ಆನ್ಸರ್ ಆಗಿ ಈ ಫೋಟೋ ಹಾಕಿದ್ದು. I hope ಇವಾಗ ಎಲ್ಲರಿಗೂ ಕ್ಲೀನಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ಈ ಇಂಪಾರ್ಟೆಂಟ್ ವಿಚಾರನ ಪ್ರತಿಯೊಬ್ಬರ ಹತ್ರನೂ ಶೇರ್ ಮಾಡಿ. Thank you.